Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮುದ್ದೇಬಿಹಾಳ ಪಟ್ಟಣದ ಹಿರಿಯ ಶ್ರೇಣಿ ದಿವಾಣಿ ನ್ಯಾಯಾಧೀಶರಾಗಿ ಆಗಮಿಸಿದ ರವೀಂದ್ರ ಕುಮಾರ್ ಕಟ್ಟಿಮನಿ ಅವರನ್ನ ನ್ಯಾಯವಾದಿಗಳ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಸನ್ಮಾನಿಸಿ ಗೌರವಿಸುವ ಮೂಲಕ ಬರಮಾಡಿಕೊಂಡರು. ಈ ವೇಳೆ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕಟ್ಟಿಮನಿ ಅವರು, ನ್ಯಾಯಾಲಯದಲ್ಲಿ ಸಾಕಷ್ಟು ವಿಷಯಗಳನ್ನು ತಿಳಿದುಕೊಳ್ಳುವ ಹಂಬಲ ಇದೆ. ಹಳೆಯ ಪ್ರಕರಣಗಳನ್ನು ಇತ್ಯರ್ಥಪಡಿಸುವ ಕುರಿತು ಉಚ್ಚ ನ್ಯಾಯಾಲಯದಿಂದ ಮೇಲಿಂದ ಮೇಲೆ ಆದೇಶಗಳು ಬರುತ್ತಿರುತ್ತವೆ. ಪ್ರಕರಣಗಳನ್ನು ಇತ್ಯರ್ಥಪಡಿಸುವ ನ್ಯಾಯದಾನದ ಪ್ರಕ್ರಿಯೆಯಲ್ಲಿ ಎಲ್ಲ ನ್ಯಾಯವಾದಿಗಳು ನನಗೆ ಸಹಕಾರ ನೀಡಬೇಕು ಎಂದು ವಿನಂತಿಸಿದರು.
ನನ್ನನ್ನು ಸ್ವಾಗತಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಪ್ರಥಮವಾಗಿ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಕೀಲ ವೃತ್ತಿಯ ಬಗ್ಗೆ ಈಗಾಗಲೇ ಘನತೆವೆತ್ತ ಎಲ್ಲ ಹಿರಿಯ ವಕೀಲರು ಅದರಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದ್ದಾರೆ ಮತ್ತು ಅನೇಕ ವಿಚಾರಗಳನ್ನು ತಿಳಿದುಕೊಂಡಿದ್ದಾರೆ. ತಿಳಿದುಕೊಳ್ಳುವಂಥ ಒಂದು ಹಂಬಲ ಇದೆ. ಅದಕ್ಕಾಗಿ ತಾವೆಲ್ಲರೂ ಈ ಒಂದು ನ್ಯಾಯದಾನದ ಪ್ರಕ್ರಿಯೆಯಲ್ಲಿ ನನಗೆ ಸಹಾಯ ಸಹಕಾರವನ್ನು ನೀಡಿ ನ್ಯಾಯದಾನದ ಪ್ರಕ್ರಿಯೆ ತ್ವರಿತಗತಿಯಲ್ಲಿ ಸಾಗಲಿಕ್ಕೆ ಮತ್ತು ಅದು ಆಗಲಿಕ್ಕೆ ತಾವೆಲ್ಲರೂ ಸಹಕಾರ ನನಗೆ ಅವಶ್ಯಕತೆ ಇದೆ. ತಮ್ಮೆಲ್ಲರಿಗೆ ನಾನು ಬೇಡಿಕೊಳ್ಳೋದಷ್ಟೇ, ತಾವೆಲ್ಲರೂ ಈ ನ್ಯಾಯದಾನದ ಪ್ರಕ್ರಿಯೆಯಲ್ಲಿ ನನಗೆ ಸಹಕಾರ ನೀಡಬೇಕು ಅಂತ ಕೇಳ್ಕೊಳ್ತಿದ್ದೇನೆ. ಅದೇ ರೀತಿಯಾಗಿ ಉಚ್ಚ ನ್ಯಾಯಾಲಯದ ನಿರ್ದೇಶನಗಳಂತೆ ನಾವು ಕೆಲವೊಂದು ಹಳೆಯ ಕಟ್ಲೆಗಳನ್ನು, ದಾವೆಗಳನ್ನು ಬೇಗ ಇತ್ಯರ್ಥಪಡಿಸುವಂಥ ಒಂದು ಸಂದರ್ಭಗಳು ಮೇಲಿಂದ ಮೇಲೆ ಇರುವುದರಿಂದ ತಾವೆಲ್ಲರೂ ಆ ಹಳೆಯ ದಾವೆಗಳನ್ನು ಬೇಗ ತೀರ್ಮಾನಪಡಿಸಲಿಕ್ಕೆ ತಾವು ಸಹಕಾರ ನೀಡಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ತೇನೆ. ಈ ದಿನ ತಾವೆಲ್ಲರೂ ನನಗೆ ಆತ್ಮೀಯವಾಗಿ ಸ್ವಾಗತ ಕೋರಿದ್ದಕ್ಕಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ, ದೇವರು ಒಳ್ಳೆಯದು ಮಾಡಲಿ ಅಂತ ಹರಿಸ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ.
ಈ ವೇಳೆ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿಯವರು ಮಾತನಾಡಿ, ನ್ಯಾಯಾಧೀಶರು ಮೂಲತಃ ಗ್ರಾಮೀಣ ಪ್ರದೇಶದವರಾಗಿದ್ದರಿಂದ ಗ್ರಾಮೀಣ ಭಾಗದ ಜನತೆಯ ಸಮಸ್ಯೆಗಳು ಬಹುಬೇಗ ಅರ್ಥವಾಗುತ್ತವೆ ಎಂಬ ಅನಿಸಿಕೆ ನನ್ನದು. ಉತ್ತರ ಕರ್ನಾಟಕದ ಕೆಲವು ಸೇರಿದಂತೆ ಬೆಂಗಳೂರಿನ ಸಿವಿಲ್ ಮತ್ತು ಸಿಬಿಐ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿದ ಅನುಭವ ಹೊಂದಿದ್ದಾರೆ. ಇವರು ನಮ್ಮ ನ್ಯಾಯಾಲಯಕ್ಕೆ ಬಂದಿದ್ದು ಖುಷಿ ತಂದಿದೆ. ತಮ್ಮ ಅನುಭವ ಮತ್ತು ಮಾರ್ಗದರ್ಶನವನ್ನು ಕಿರಿಯ ವಕೀಲರಿಗೆ ಹಂಚಿ ನ್ಯಾಯದಾನದ ಪ್ರಕ್ರಿಯೆಯಲ್ಲಿ ಹಿರಿಯ ನುರಿತ ವಕೀಲರ ಅನುಭವವನ್ನು ಪಡೆದುಕೊಂಡು ನ್ಯಾಯಾಲಯದ ಕಾರ್ಯಕಲಾಪಗಳನ್ನು ನಡೆಸಿಕೊಂಡು ಹೋಗುವಂತೆ ಸಲಹೆ ನೀಡಿದರು.
ಉಪಾಧ್ಯಕ್ಷರು ಈಗಾಗಲೇ ಹೇಳಿದರು, ಅಪ್ಪಟ ಗ್ರಾಮೀಣ ಪ್ರದೇಶದಿಂದ ಬಂದಂತ ಪ್ರತೀಕ್ ಚಿಂಚೋಳಿ ತಾಲೂಕಿನ ಚಿಮ್ಮನಚೋಡು ಗ್ರಾಮದಲ್ಲಿ 1ರಿಂದ 7ನೇ ಅವರ ಶಿಕ್ಷಣವನ್ನು ಮುಗಿಸಿದ್ದಾರೆ. ಯಾಕಂದ್ರೆ ಗ್ರಾಮೀಣ ಪ್ರದೇಶದ ಸಮಸ್ಯೆಗಳನ್ನ ಅವರಿಗೆ ಅರಿವು ಇರ್ತದ ಅನ್ನೋ ನನ್ನ ಅನಿಸಿಕೆ. ಮುಂದೆ ಅವರು ಕಲಬುರಗಿಯಲ್ಲಿ ತಮ್ಮ ಪದವಿಯನ್ನ, ಕಾನೂನು ಪದವಿಯನ್ನ ಮುಗಿಸಿ ಕಲಬುರಗಿ ನ್ಯಾಯಾಲಯದಲ್ಲಿ ಅವರು ಉಸ್ತಾದ್ ಹುಸೇನ್ ಅವರ ಜೂನಿಯರ್ ಆಗಿ ಸುಮಾರು 14 ವರ್ಷ ನೇಮಕವಾಗುವವರೆಗೂ 14 ವರ್ಷ ಅವರು ವಕೀಲ ವೃತ್ತಿಯನ್ನು ಮಾಡಿದ್ದಾರೆ. ವಕೀಲ ವೃತ್ತಿ ಮಾಡುವಾಗ ಸಾಕಷ್ಟು ಸಿವಿಲ್ ಪ್ರಕರಣಗಳಾಗಿರ್ಬೋದು ಮತ್ತು ನಮ್ಮ MUC panel advocate insurance company ಪರವಾಗಿ ಅವರು ಕೆಲಸ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಾಗಿದೆ. ಆದ್ದರಿಂದ ಸಾಹೇಬರು 2014ರಲ್ಲಿ ನೇಮಕವಾದ ನಂತರ ಪ್ರಪ್ರಥಮವಾಗಿ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ಅಲ್ಲಿ ಸಿವಿಲ್ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿ ಮುಂದೆ ಬಸವ ಕಲ್ಯಾಣ, ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಮತ್ತು ಇದೇ ನಮ್ಮ ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಸಹಿತ ಅವರು ಸಿವಿಲ್ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿ ಮುಂದೆ high court registrar, sorry civil court Bengaluru registrar ಆಗಿ ಸೇವೆ ಸಲ್ಲಿಸಿ ಒಂದು ವರ್ಷ ಸೇವೆ ಸಲ್ಲಿಸಿದ ನಂತರ ಅವರಿಗೆ ಅಲ್ಲಿ ಪ್ರಮೋಷನ್ ಬರ್ತದೆ. ಅಲ್ಲಿ ಅವ್ರ ಪ್ರಮೋಷನ್ ಬಂದ ನಂತರ 17th ACMM ನ್ಯಾಯಾಲಯದ ಸ್ಪೆಷಲ್ CBI ಕೋರ್ಟ್ಗೆ ಅವರು 2 ವರ್ಷ ಸಾಹೇಬರು ಕೆಲಸ ಮಾಡಿದ್ದಾರೆ. ಅಲ್ಲಿ CBI court ಅಂದ್ರೆ ತಮ್ಗೆ ಗೊತ್ತಿರುವ ಹಾಗೆ ಅಲ್ಲಿ high court senior advocates, designated advocates ಅವ್ರ ಸಾಹೇಬ್ರ ಮುಂದೆ ಪ್ರಾಕ್ಟೀಸ್ ಮಾಡಿದ್ದಾರೆ. ಅದನ್ನ ಅಂದ್ರೆ ನಾವು ತಿಳ್ಕೊಳ್ಬೇಕಾದ ಎಷ್ಟೇ ದೊಡ್ಡ ವಕೀಲರು ನಮ್ಮ ಹೈಕೋರ್ಟ್ನಲ್ಲಿ senior advocate, designated advocates ಏನಂತೀವಿ ಸಾಹೇಬರು ಮುಂದೆ ಮಾಡಿದ್ದಾರೆ. ಅಂದ್ರೆ ಅವರೇ ಬಹುಶಃ ಈ ಕ್ರಿಮಿನಲ್ ಪ್ರಕರಣಗಳಲ್ಲಿ ಸಾಕಷ್ಟು ಅನುಭವ ಇರಬಹುದಂತ ಈ ಮಾತಿನಿಂದಲೇ ಗೊತ್ತಾಗ್ತದೆ. ಅವ್ರಿಗೆ ಕೊರತೆ ಅಂತಂದ್ರೆ ಸಾಹೇಬರು ಒಮ್ಮೆ ಪ್ರಮೋಷನ್ ಆಗಿಂದ ಯಾವುದೇ LAC ಪ್ರಕರಣಗಳಾಗಲಿ MEC ಪ್ರಕರಣಗಳಲ್ಲಿ ಅವ್ರ ಮುಂದೆ ಬಂದಿಲ್ಲ. ಅದು ಮತ್ತೆ ನಮ್ಗೆ ಹೋದ ಸಲ ಹೆಂಗಾಗ್ತದೋ ಅದೇ ಸಮಸ್ಯೆ ಎದುರಾಗ್ಬೋದು ಅಂತೇಳಿ ಆದರೂ ಸಹಿತ ಇಲ್ಲಿ ಸಾಕಷ್ಟು ನುರಿತ ವಕೀಲರಿದ್ದಾರೆ ಸರ್. ತಾವು ದಯವಿಟ್ಟು ತಮಗೆ ಯಾವುದರಲ್ಲಿ ಹಿನ್ನಡೆ ಆಗ್ತದ ಅದನ್ನ ಕೇಳ್ಕೊಂಡು ಆ ಪ್ರಕರಣಗಳನ್ನ ಬೇಗ ಬೇಗ ಮುಗಿಸ್ಕೊಟ್ರೆ ನನ್ನ ವಕೀಲ ಸಹೋದರರಿಗೆ ಎಲ್ಲರಿಗೂ ಒಳ್ಳೇದಾಗ್ತದೆ ಅನ್ನೋ ಭಾವನೆ ನನ್ನ ಅಭಿಪ್ರಾಯ. ನಮ್ಮ ಸಂಘದಲ್ಲಿ ಸರ್ ಸುಮಾರು 730 ಜನ ನೋಂದಣಿ ಇದ್ದಾರೆ ಸದಸ್ಯರು. ಆದ್ರೆ ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ 100ರಿಂದ 120 ಜನ ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಇದ್ದಾರೆ. ಜೂನಿಯರ್ಸು ಹೆಚ್ಚಾಗಿರುವಂತ ನಮ್ಮ ಸಂಘ. ಅದಕ್ಕೆ ತಮ್ಮ ಮಾರ್ಗದರ್ಶನ, ತಮ್ಮ ಅನುಭವ ಅವ್ರ ಜೊತೆ ಹಂಚ್ಕೋಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ. ಇದ್ರ ಜೊತೆಗೆ ಸುಮಾರು 50 ವರ್ಷ ಸಮೀಪ ಪ್ರಾಕ್ಟೀಸ್ ಮಾಡಿದಂತ ನಮ್ಮ ಹಿರಿಯ ಸದಸ್ಯರು ನಮ್ಮ ಸಂಘದಲ್ಲಿದ್ದಾರೆ. ಅವರ ಅನುಭವವನ್ನ ತಾವು ಸಹಿತ ಪಡೆದುಕೊಂಡು ಈ ನ್ಯಾಯಾಲಯದ ಕಾರ್ಯಕಲಾಪಗಳನ್ನ ಒಳ್ಳೆ ರೀತಿಯಿಂದ ಸುಗಮವಾಗಿ, ಈ ಹಿಂದೆ ಲಕ್ಷ್ಮೀ ಗರಗ್ ಮೇಡಮ್ ನಾವು ಯಾವ ರೀತಿ ಅಂದ್ರೆ ಎಲ್ಲ ಸಾಹೇಬರು ಯಾವ ರೀತಿ ನಾವು ಸಹಕಾರ ಕೊಟ್ಟಿವಿ ಪ್ರತಿಯೊಂದು ಪ್ರಕರಣದಲ್ಲಿ, ಪ್ರತಿಯೊಂದು ಸಂಘದ ಚಟುವಟಿಕೆಗಳಲ್ಲಿ, ಕೋರ್ಟಿನ ಚಟುವಟಿಕೆಗಳಲ್ಲಿ ನಾವು ಬಹಳ ಪರಿಪೂರ್ಣವಾಗಿ ಸಹಕಾರ ಕೊಟ್ಟಿದ್ದೀವಿ ಸರ್. ಅದೇ ರೀತಿ ಸಹಿತ ನಮ್ಮ ಸಂಘದ ಪರವಾಗಿ ತಮಗೂ ಸಹಿತ ಸಹಕಾರ ಕೊಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಲೋಕ ಅದಾಲತ್ ರಾಜಿ ಸಂಧಾನದ ಕುರಿತ ಪ್ರಕರಣಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಾವು 3ನೇ ಸ್ಥಾನ ಇದೆ. ತಾವು ಬಂದ ನಂತರ ಅದು 2ನೇ ಸ್ಥಾನಕ್ಕೆ ಬರ್ತದ ಅನ್ನೋ ಮಾತನ್ನ ಈ ಸಂಬಂಧದಲ್ಲಿ ಆಶೆಯನ್ನು ವ್ಯಕ್ತಪಡಿಸ್ತಾ, ಆಯ್ತು, ನನ್ನ ವಕೀಲ ಸೋದರರು ಎಲ್ಲ ಹೇಳ್ತಾ ಇದ್ದಾರೆ 1ನೇ ಸ್ಥಾನ ಜಿಲ್ಲೆಗೆ ತಮ್ಮ ಅವಧಿಯಲ್ಲಿ ನಮ್ಮೆಲ್ಲರ ವಕೀಲ ಸೋದರರ ಒಂದು ಭರವಸೆ ಮೇರೆಗೆ ಪ್ರಥಮ ಸ್ಥಾನ ಬರ್ತದ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದ್ರ ಜೊತೆಗೆ ಹೀಗೆ ನಮ್ಮ ಕೋರ್ಟಿಗಾಗಲಿ ಸಂಘಕ್ಕಾಗಲಿ ಕೆಲವು ಕೆಲಸಗಳನ್ನ ಬಾಕಿ ಉಳಿದಾವ, ಅದನ್ನ ತಾವು ದಯವಿಟ್ಟು ಒಂದು ಆಸಕ್ತಿ ವಹಿಸಿ, ಅಂದ್ರೆ ನಮಗೆ ಈಗ ಜಿಲ್ಲಾ ನ್ಯಾಯಾಲಯ ಈಗ ನೋಟಿಫಿಕೇಶನ್ ಆಗಬೇಕು, ಸರ್ಕಾರ ಮಟ್ಟದಲ್ಲಿ ನೋಟಿಫಿಕೇಶನ್ ಆದ್ರೆ ಬಹುಶಃ ಅದು ಜೂನ್ ಜುಲೈದಲ್ಲಿ ಇನಾಗ್ರೇಷನ್ ಆಗುವಂತ ಸಂದರ್ಭ ಈಗಿದೆ. ಇದ್ರ ಜೊತೆಗೆ ತಾಳಿಕೋಟೆ ನಮಗೆ ಈಗಾಗಲೇ ಮಾರ್ಚ್ ತಿಂಗಳಲ್ಲಿ ಇಂಟರ್ನೇರಿ ಕೋರ್ಟ್ ಅಂತೇಳಿ ಪ್ರಾರಂಭವಾಯಿತು. ಅದನ್ನು ಸಹಿತ ಪೂರ್ಣ ಪ್ರಮಾಣದ ಕೋರ್ಟ್ ಜೂನ್ ಜುಲೈದಲ್ಲಿ ಪ್ರಾರಂಭ ಆಗುವಂತ ಸಂದರ್ಭ ಇದೆ. ಅದಕ್ಕೆ ಅವೆರಡು ವಿಷಯದ ಬಗ್ಗೆ ಮತ್ತು ಈಗಾಗಲೇ ಮುಕ್ತಾಯ ಹಂತದಲ್ಲಿರುವ ಲಾಯರ್ ಚೇಂಬರ್ಸ್ ಮತ್ತು ಎಪಿ ಆಫೀಸ್ ಕಟ್ಟಡ ಮುಕ್ತಾಯ ಹಂತದಲ್ಲಿ ಅದರದ ಒಂದು ಇನಾಗ್ರೇಷನ್ ಆಗಬೇಕು. ಇದ್ರ ಜೊತೆಗೆ ನಮ್ಮ ಸರೌಂಡಿಂಗ್ CC road ನಾವು ಕೇಳ್ಕೊಂಡಿದ್ದೀವಿ, ಎಲ್ಲ ರೋಡ್ ಹಾಳಾಗಿದೆ. CC road ಆಗಲಿ ಮತ್ತು ಇನ್ನೂ ಸ್ವಲ್ಪ ಉಳಿದ ಗಾರ್ಡನ್ ಇವಿಷ್ಟು ಕೆಲಸ ನಮ್ಮ ಸಂಘದಲ್ಲಿ ಮತ್ತು ನಮ್ಮ ಕೋರ್ಟ್ನಲ್ಲಿ ಅದಾವು. ಅದ್ರ ಬಗ್ಗೆ ತಾವು ಆಸಕ್ತಿ ವಹಿಸಿ, ನಾವು ಸಂಘದವರು ಇರ್ತೀವಿ, ನಮ್ಗೆ ಸಹಕಾರ ಕೊಡ್ತೀವಿ. ತಾವು ಸಹಿತ ಅಧಿಕಾರಿಗಳಿಗೆ ಅಂದ್ರೆ ಇಂಜಿನಿಯರ್ಗಾಗಿ ಯಾರಿಗಾಗಲಿ ತಾವು ಬೆನ್ನತ್ತಿ ಇಷ್ಟು ಕೆಲಸ ನಮ್ಮ ಸಂಘದ ಪರವಾಗಿ ತಾವು ಸಹಕಾರ ಕೊಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ತಾವು ಯಾವುದೇ ಇಲ್ಲಿ ಭಯ ಬೇಡ. ತಾವು ಇಲ್ಲಿ ಬಂದಿದ್ದೀರಂತೆ ತಮ್ಮ ಈಗಾಗಲೇ ಮುದ್ದೇಬಿಹಾಳ ಕೋರ್ಟಿನ ಬಗ್ಗೆ ಒಳ್ಳೆಯ ಹೆಸರೇ, ಯಾರು ಕೆಟ್ಟ ಭಾವನೆ ಇಲ್ಲ. ತಾವು ನಿರ್ಭಯದಿಂದ ತಾರತಮ್ಯವಿಲ್ಲದೆ ತಾವು ನಿಷ್ಪಕ್ಷಪಾತವಾಗಿ ತಮ್ಮ ಕೆಲಸವನ್ನು ಮಾಡಿದರೆ ನಾವು ಅದೇ ಬಯಸ್ತೀವಿ. ನಮ್ಮ ಸಂಘದ ಸದಸ್ಯರು, ಎಲ್ಲ ಸದಸ್ಯರು ಒಂದೇ ತಮ್ಮಲ್ಲಿ ಕೇಳ್ಕೊಳ್ಳೋದಂದ್ರೆ ನಿಷ್ಪಕ್ಷಪಾತವಾಗಿ ತಾವು ನ್ಯಾಯದಾನವನ್ನು ಮಾಡಿದ್ರೆ ಅಷ್ಟೇ ಸಾಕು. ಇದು ಒಂದು ನಿಮ್ಮಿಂದ ನಾವು ಎದುರು ನೋಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರಿಗೂ ನಾವು ನಮ್ಮ ಸಂಘದ ಸದಸ್ಯರು ಎಲ್ಲರೂ ಪರಿಪೂರ್ಣವಾಗಿ ಸಂಪೂರ್ಣವಾಗಿ ತಮಗೆ ಸಹಕಾರ ಕೊಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಇಲ್ಲಿ ನಮ್ಮ ಸಂಘದಲ್ಲಿ ಸುಮಾರು 10 ಜನ ಮಹಿಳಾ ನ್ಯಾಯವಾದಿಗಳಿದ್ದಾರೆ. ಅವರು ಸಹಿತ ಅವರು ಒಂದು 3-4 ಜನ ಸೀನಿಯರ್ಸ್ ಇದ್ದಾರೆ, ಉಳ್ಕಿದ ಜನ ಜೂನಿಯರ್ಸ್ ಇದ್ದಾರೆ. ಅವರು ಸಹಿತ ತಮ್ಮ ಸಹಕಾರ ತಿಳ್ಕೊಂಡು ಇವತ್ತಿನ ದಿವಸ ನಮ್ಮ ಸಂಘಕ್ಕೆ ಬಂದು ನಮ್ಮ ಸಂಘದ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ನನ್ನ ಎಲ್ಲ ಸಂಘದ ಸೋದರ ಪರವಾಗಿ ನಮಗೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ನಮಸ್ಕರಿಸಿ.
ಕಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಸಂಪತ್ಕುಮಾರ್ ಬಳೂಲ್ಗಿಡದ್, ಸರ್ಕಾರಿ ವಕೀಲರಾದ ನಾಗೇಶ್ ಪೂಜಾರ್, ಬಸವರಾಜ್ ಆಹೇರಿ, ಅಪರ್ ಸರ್ಕಾರಿ ವಕೀಲರಾದ ಎಚ್.ಎಲ್. ಸರೂರ್, ಹಿರಿಯ ನ್ಯಾಯವಾದಿಗಳಾದ CR Joshi, JA Chinivar, MH Halannavar, BR Nadagouda, MA Muddebihal, MH Kwari, NR Mokashi, ನ್ಯಾಯವಾದಿಗಳಾದ LS Meti, MR Patil, HT Pujari, SR Jogi, SR Sajjan, SR Amrannar, MB Biradar, PB Matin, SM Kinagi, BA Chinavar, Rayanagouda Biradar, Santosh Nayak, Santosh HM, RS Tuppad, Renuka Patil, Rashmi Kulkarni, Haseena Anantapur, Sridevi Rajur, Shobha Patil ಸೇರಿದಂತೆ ಮತ್ತಿತರರು ಇದ್ದರು. ಸಂಘದ ಉಪಾಧ್ಯಕ್ಷ HG Nagod ನ್ಯಾಯಾಧೀಶರ ಕಿರು ಪರಿಚಯ ಮಾಡಿಕೊಟ್ಟರು. ಪ್ರಧಾನ ಕಾರ್ಯದರ್ಶಿ PB Gowdar ಅವರು ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.